ಅದು ಅನ್ನದಾತರು ಮಾತ್ರ. ಈಗ ಅಂತ ರೈತ ಬಾಂಧವರನ್ನ ಸತ್ಕರಿಸುವಂತ ಒಂದು ಕಾರ್ಯಕ್ರಮ. ನಮ್ಮ ಪದವೀಧರರ ಸಂಘ ಯಾವತ್ತೂ ರೈತರ ಜೊತೆಯಲ್ಲಿರುತ್ತೆ, ಅವರ ಕಷ್ಟ ಕಾರ್ಪಣ್ಯಗಳಲ್ಲಿ ಭಾಗಿಯಾಗಿರ್ಬೇಕು ಅನ್ನುವಂಥ ಸದುದ್ದೇಶದಿಂದ ನಾವು ಕೆಲ ಶ್ರೇಷ್ಠ ಕೃಷಿಕರನ್ನ ಗುರುತಿಸಿ ಅವರನ್ನ ಗೌರವಿಸಿ ಸತ್ಕರಿಸುವ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೇವೆ ಮತ್ತು ಇದನ್ನ ಮುಂದುವರಿಸ್ಕೊಂಡು ಕೂಡ ಹೋಗ್ತೇವೆ. ಈ ವರ್ಷದ ಈ ಕೃಷಿ ಪ್ರಶಸ್ತಿಗೆ ಎರಡು ಕೃಷಿಕರನ್ನ ನಾವು ಆಯ್ಕೆ ಮಾಡಿದ್ದೇವೆ. ಆ ಇಬ್ಬರು ಕೃಷಿಕರು ಇವತ್ತು ಈ ಪ್ರಶಸ್ತಿಗೆ ಭಾಜನರಾಗ್ತಾ ಇದ್ದಾರೆ. ಅದರಲ್ಲಿ ಮೊದಲನೆಯವರು ಯಲಬುರ್ಗಾದ ತಾಲೂಕಿನ ಮಾದಲದಿನ್ನಿ ಗ್ರಾಮದ ರಾಜಾ ಸಾಬರು. ರಾಜಾ ಸಾಬರು ತೀರಾ ಬಡತನವನ್ನ ಕಂಡು ಖುಷ್ಕಿಯಿಂದ ನೀರಾವರಿಗೆ ಶಿಫ್ಟ್ ಆಗಿ ಶ್ರಮ ಮತ್ತು ಆಸಕ್ತಿ ವಹಿಸಿ ದಾಳಿಂಬೆ ಬೆಳೆದು ಯಶಸ್ವಿಯಾದರು. ಅವರು ಇವತ್ತು ಆ ಸಾವಿರ ಲೆಕ್ಕದಲ್ಲಿದ್ದ ಅವರ ಆದಾಯ ಹದಿನೈದು ಲಕ್ಷಕ್ಕೂ ದಾಟಿದೆ. ಅವರ ಮಗ ಕೃಷಿಯನ್ನೇ ಓದ್ಕೊಳ್ತಾ ಇದ್ದಾನೆ. ಇಲ್ಲೇ ಜಿ ಕೆ ವಿ ಕೆಯಲ್ಲಿ ಮಣ್ಣು ವಿಭಾಗದಲ್ಲಿ ಎಂ ಎಸ್ ಸಿಯನ್ನು ಮಾಡ್ತಾ ಇದ್ದಾನೆ. ಮತ್ತೋರ್ವ ಶ್ರೇಷ್ಠ ಕೃಷಿಕ ಮಹಿಳೆ ಕುಮಾರಿ ಅರುಣಾರವರು. ಇವರು ಮೂಲತಃ ಗುಬ್ಬಿ ತಾಲೂಕಿನ ಯರಬಳ್ಳಿಯವರು. ತೀರಾ ಚಿಕ್ಕ ವಯಸ್ಸಿನಲ್ಲೇ ಸಾಕಷ್ಟು ಕಟ್ಟ ಕಷ್ಟಗಳನ್ನು ಅನುಭವಿಸಿ ಕೃಷಿಯನ್ನ ಅವಲಂಬಿಸಿ ಇವತ್ತು ಯಶಸ್ವಿ ಕೃಷಿಕರಾಗಿ ಹೊರಹೊಮ್ಮಿದ್ದಾರೆ. ಅವರನ್ನ ಇವರನ್ನ ನೋಡಿ ಇವತ್ತು ಸಾಕಷ್ಟು ಕೃಷಿಕರು ಮುಂದೆ ಬಂದು ಕೃಷಿಯನ್ನ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ. ಆ ಇಬ್ಬರೂ ಶ್ರೇಷ್ಠ ಕೃಷಿಕರಿಗೆ ಸತ್ಕರಿಸಿ ಪ್ರಶಸ್ತಿಯನ್ನು ಪ್ರದಾನ ಮಾಡ್ ಮಾಡ್ತಾ ಇದ್ದಾರೆ ನಮ್ಮ ಸನ್ಮಾನ್ಯ ಸಚಿವರು ಹಾಗೂ ಎಲ್ಲ ಗಣ್ಯಮಾನ್ಯರು. ಇವರಿಬ್ಬರಿಗೂ ಇನ್ನು ಹೆಚ್ಚಿನ ಯಶಸ್ಸು ಸಿಗಲಿ ಅಂತ, ಅವರ ಮಾರ್ಗದರ್ಶನ ಇನ್ನೂ ಹೆಚ್ಚಿನ ಸಂಖ್ಯೆಯ ರೈತರಿಗೆ ಸಿಗುವಂತಾಗ್ಲಿ ಅಂತ ಹಾರೈಸ್ತಾ ಅವರಿಗೆ ಒಳ್ಳೆಯದನ್ನ ಬಯಸೋಣ. ಪ್ರಶಸ್ತಿಯನ್ನ ಸ್ವೀಕರಿಸಿದ ಅನ್ನದಾತರಿಗೆ ಹಾಗೂ ಪ್ರಶಸ್ತಿಯನ್ನ ಕೊಡಮಾಡಿದ ಎಲ್ಲ ಗಣ್ಯಮಾನ್ಯರಿಗೆ ಅನಂತ ಅನಂತ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ ಅಧ್ಯಕ್ಷೀಯ ನುಡಿ ನಮ್ಮ ಸಂಘದ ಅಧ್ಯಕ್ಷರಾದ doctor Naveen Kumar K S ಅವರು.
ವೇದಿಕೆಯ ಮೇಲೆ ಉಪಸ್ಥಿತರಿದ್ದು ನಮ್ಮ ಅಸೋಸಿಯೇಷನ್ನ ಉದ್ಘಾಟನೆ ಮಾಡಿ ನಮ್ಮೆಲ್ಲರನ್ನ ಕುರಿತು ಮಾತಾಡಿದ ಸನ್ಮಾನ್ಯ.